Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಸತೀಶ್ ಮನೆಯ ಡಿನ್ನರ್ಗೆ ಟ್ರಬಲ್ ಶೂಟರ್ ಬ್ರೇಕ್ ಹಾಕಿದ್ರ ಅನ್ನುವಂತ ಪ್ರಶ್ನೆ ಎದುರಾಗ್ತಾ ಇದೆ. ಸಿಎಂ ಆಪ್ತರ ಕೋಟೆಯನ್ನ ಭೇದಿಸಿದ್ರ ಕನಕಪುರ ಬಂಡೆ ಅಂತ ಹೇಳಿ ಡಿನ್ನರ್ ಮೀಟಿಂಗ್ ಆಗಿ ಸಾಕಷ್ಟು ಪ್ಲಾನ್ಗಳೆಲ್ಲವೂ ಕೂಡ ಆಗಿತ್ತು. ಇನ್ನು ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ಸಾಹುಕಾರ್ ಮನೆಯಲ್ಲಿ ನಡಿಬೇಕಾಗಿದ್ದಂತಹ ಡಿನ್ನರ್ ರದ್ದಾಗಿದೆ. ಸಮಾನ ಮನಸ್ಕರೆಲ್ಲ ಒಟ್ಟಿಗೆ ಸೇರೋದಕ್ಕೆ ಎಲ್ಲಾ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ರು. ಹೈಕಮಾಂಡ್ಗೆ ಈ ಒಂದು ಸಂದೇಶವನ್ನ ರವಾನಿಸೋದಕ್ಕೆಯೂ ಕೂಡ ಸಕಲ ಪ್ಲಾನ್ಗಳು ನಡೆದಿತ್ತು. ಸತೀಶ್ ಜಾರಕಿಹೊಳಿ ಡಿನ್ನರ್ ಸಭೆಗೆ ಡಿಕೆನೆ ಹಾಗಾದ್ರೆ ಬ್ರೇಕ್ ಹಾಕಿಸಿದ್ರ ಅನ್ನುವಂತ ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇದೆ. ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಕೂಟವನ್ನ ಮಾಡಲಾಗಿತ್ತು, ಅದಕ್ಕೆ ಬೇಕಾಗಿರುವಂತ ಸಿದ್ಧತೆ ಆಗಿತ್ತು. ಹಾಗೆ ಹೈಕಮಾಂಡ್ಗೆ ಇದರ ಒಂದು ಸಂದೇಶವನ್ನ ಕೂಡ ಕಳುಹಿಸಬೇಕು ಅನ್ನೋದಾಗಿ ಎಲ್ಲ ಚರ್ಚೆಯೂ ಆಗಿತ್ತು. ಆದ್ರೆ D C M D K Shivakumar ಎಲ್ಲೋ ಒಂದು ಕಡೆ ಪ್ಲಾನ್ ಮಾಡಿ ಹಾಗಾದ್ರೆ ಆ ಒಂದು ಡಿನ್ನರ್ ಕೂಟಕ್ಕೆ ಬ್ರೇಕ್ ಹಾಕಿಸಿದ್ರ ಅನ್ನುವಂತ ಚರ್ಚೆಗಳಾಗ್ತಾ ಇದೆ. ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆಯ ಕುರಿತಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ. ಒಂದೆಡೆ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಬೇಕು ಅಂತ ಹೇಳಿ ಆಪ್ತ ಶಾಸಕರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ D C M D K Shivakumar C M ಆಗಬೇಕು ಅಂತ ಹೇಳಿ ಡಿಕೆಶಿ ಬಣದ ಆಪ್ತರು ಇನ್ನಿಲ್ಲದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಇನ್ನು ಇನ್ನೊಂದು ಕಡೆ ಸಿಎಂ ರೇಸ್ನಲ್ಲಿ ಇದ್ದೀವಿ ಅಂತ ಹೇಳಿ ಕೆಲವು ನಾಯಕರು ಕೂಡ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದೆಲ್ಲದರ ಬೆನ್ನಲ್ಲೇ D C M D K Shivakumar silent ಆಗಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರಾ? ನಿನ್ನೆ ಸತೀಶ್ ಜಾರಕಿಹೊಳಿಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗಾದ್ರೆ ಭೇಟಿ ಮಾಡಿದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಸಿದ್ದು ಬಣದ ಪ್ರಮುಖರ ಮನವೊಲಿಸುವಂತ ಕೆಲಸ ಆಗ್ತಾ ಇದೆಯಾ? ಸೈಲೆಂಟ್ ಆಗಿದ್ದುಕೊಂಡೇ D C M D K Shivakumar C M Siddaramaiah ಬಣದಲ್ಲಿ ಇರ್ತಕ್ಕಂತಹ ಪ್ರಮುಖ ನಾಯಕರು ಯಾರೆಲ್ಲ ಇದ್ದಾರೆ ಅವರನ್ನ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ? ಸಿಎಂ ಆಪ್ತರ ಮನವೊಲಿಕೆಗೆ ಕನಕಪುರ ಬಂಡೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅಖಾಡಕ್ಕಿಳಿದು ಸದ್ದಿಲ್ಲದೆ ಪ್ಲಾನ್ ಮಾಡ್ತಾ ಇದ್ದಾರಾ ಹಾಗಾದ್ರೆ ಡಿ ಕೆ she ಅಂತ ಹೇಳಿ ಡಿ ಕೆ she ನಡೆಯ ವಿರುದ್ಧ ಸದ್ಯ ಈ ರೀತಿಯಾದಂಥ ಚರ್ಚೆ ಸಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಡಿಬೇಕಾಗಿದ್ದಂತಹ ಡಿನ್ನರ್ ಮೀಟಿಂಗ್ ಹಠಾತ್ ರದ್ದಾಗಿದೆ. ಸಮಾನ ಮನಸ್ಕರೆಲ್ಲರೂ ಕೂಡ ಸೇರಿ ಪ್ಲಾನ್ ಅನ್ನ ಮಾಡ್ಬೇ ಮಾಡ್ಕೊಂಡಿದ್ರು. ಆ ಮೂಲಕ ಹೈಕಮಾಂಡ್ಗೆ ಬೇರೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕು ಅನ್ನೋದು ಕೂಡ ಅವರ ಪ್ಲಾನ್ ಆಗಿತ್ತು. ಒಳನುಗ್ಗಿ ಹಾಗಾದ್ರೆ ಡಿಕೆ ಆ ಒಂದು ಕೋಟಿಯನ್ನ ಭೇದಿಸಿದ್ರ, ಡಿನ್ನರ್ ಸಭೆಗೆ ಬ್ರೇಕ್ ಹಾಕ್ಸಿದ್ರ ಡಿ ಕೆ she ಅನ್ನುವಂತಹ ಪ್ರಶ್ನೆ ಕೂಡ ಸದ್ಯ ಮೂಡ್ತಾ ಇದೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹೆಬ್ಬಾರ್, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆಯ ಕುರಿತಂತೆ ಏನೆಲ್ಲ ಜಟಾಪಟಿಗಳು ನಡೀತಾ ಇದೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದು ಗೊತ್ತೇ ಇದೆ. ಇದರ ಬೆನ್ನಲ್ಲೇ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿ D C M D K Shivakumar plan ಮಾಡ್ತಾ ಇದ್ದಾರಾ ಅಂತ, ಅಂದ್ರೆ ಸಿಎಂ ಆಪ್ತರ ಮನವೊಲಿಸೋದಕ್ಕೆ ಏನಾದ್ರೂ ತಂತ್ರವನ್ನ ರೂಪಿಸ್ತಾ ಇದ್ದಾರಾ D C M D K Shi ಅಂತ ಹೇಳಿ?
ದಿವ್ಯಾ, ಭಾಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಕಾಣ್ತಾ ಇದ್ದೀವಿ ನಾವು. ಯಾಕಂತಂದರೆ ಪ್ರಿಯಾಂಕ್ ಖರ್ಗೆ ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಈ ಎಲ್ಲ ಬೆಳವಣಿಗೆಗಳು ಇಲ್ಲಿ ಕಾಣಸಿಗ್ತಾ ಇದ್ದಾವೆ. ಪ್ರಿಯಾಂಕ್ ಖರ್ಗೆ ದೆಹಲಿಯಲ್ಲಿ ಹೋಗಿ ಹೈಕಮಾಂಡ್ ಜೊತೆಲಿ ಏನು ಮಾತಾಡಿದರು ಅಥವಾ ಹೈಕಮಾಂಡ್ ನಾಯಕರು ಪ್ರಿಯಾಂಕ್ ಖರ್ಗೆಗೆ ಏನು ಸಂದೇಶ ಕೊಟ್ಟಿದ್ದಾರೆ ಅನ್ನುವಂಥ ಕುತೂಹಲ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಲಿಕ್ಕೆ ಹೊರಟ್ರೆ ಉಳಿದಂತಹ ಸಮುದಾಯವನ್ನು, ಹಿಂದುಳಿದ ಸಮುದಾಯವನ್ನು ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರಾಗಬೇಕು, ಅಲ್ಲಿಯೂ ಕೂಡ ಸಾಕಷ್ಟು ಪೈಪೋಟಿ ಇದೆ. ಲಿಂಗಾಯತದ ಸಮುದಾಯದವರು ಪೈಪೋಟಿ ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗದವರು ಪೈಪೋಟಿ ಮಾಡ್ತಾರೆ, ಎಸ್ ಸಿ ಎಸ್ ಟಿಗಳು, ಹೀಗೆ ಬೇರೆ ಬೇರೆ ಕಾಂಬಿನೇಷನ್ ಲೆಕ್ಕಾಚಾರ ನಡೀತಾ ಇರೋ ಸಂದರ್ಭದಲ್ಲಿ ಏಕಾಏಕಿಯಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿದ ನಂತರದಲ್ಲಿ ಮುಂದಾಗುವಂಥ ವಿಚಾರಕ್ಕೂ ಕೂಡ ಇವರು ಚರ್ಚೆಯನ್ನು ಮಾಡದಂತೆ ಕಾಣಿಸ್ತಾ ಇದೆ. ಇದೇ ವಿಚಾರ ಡಿ ಕೆ ಶಿವಕುಮಾರ್ ಅವರಿಗೂ ಸಹಿತ ಒಂದು ವಿಷಯವನ್ನು ತಳಿಸಿ ತಲುಪಿಸಿರುವಂಥ ಸಾಧ್ಯತೆ ಇದೆ. ಡಿ ಕೆ ಶಿವಕುಮಾರ್ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಇಬ್ಬರು ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅನ್ನೋದು ಇಲ್ಲಿ ಬಹುತೇಕವಾಗಿ ಸ್ಪಷ್ಟವಾಗ್ತಾ ಇದೆ. ಇಬ್ಬರು ಕೂಡ ಪ್ರಭಾವಿ ನಾಯಕರು. ಒಂದು ಹಂತದಲ್ಲಿ ಸತೀಶ್ ಜಾರಕಿಹೊಳಿ ಸಹಿತ ತಾನು ಮುಂದಿನ ಸಿ ಎಂ ಅಂತೇಳಿ ಅವರು ಹೇಳ್ಕೊಂಡ್ರು. ಆದರೆ ಆ ನಂತರದಲ್ಲಿ ಅವರು ಹೇಳಿದ್ರು ಎರಡು ಸಾವಿರದ ಇಪ್ಪತ್ತೆಂಟನೇ ಇಸವಿಗೆ, ಅಂದರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ನಾನು ಸ ಸಿ ಎಂ ಆಕಾಂಕ್ಷಿ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ರು. ಈ ನಡುವೆ ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿರುವಂಥದ್ದು ವಿಚಾರವನ್ನು ನೋಡಿದಾಗ ಸಿ ಎಂ ಆಪ್ತ ಬಳಗವನ್ನು, ಆಪ್ತ ಬಣವನ್ನು ಭೇದಿಸುವಂತಹ ಒಂದು ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡಿದ್ರ, ಇದು ಅಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಯಾಕಂತಂದರೆ ಸತೀಶ್ ಜಾರಕಿಹೊಳಿ ಹಾಗೆ ಸುಮ್ಮ ಸುಮ್ಮನೆ ಯಾರ ಜೊತೆಗೂ ಕೂಡ ಮಾತುಕತೆಯನ್ನು ಮಾಡೋಂಥವ್ರಲ್ಲ. ಸಿದ್ದರಾಮಯ್ಯನವ್ರನ್ನವರು ಬಲವಾಗಿ ನಂಬ್ಕೊಂಡಿದ್ದಾರೆ, ಪರಸ್ಪರ ಅವರು ಆತ್ಮೀಯರಾಗಿದ್ದಾರೆ. ಅವರದೇ ಒಂದು ಪ್ರತ್ಯೇಕ ಟೀಮ್ ಇದೆ, ಒಂದು ರೀತಿಯಲ್ಲಿ ಕೋರ್ ಟೀಮ್ ಇದೆ. ಈ ಆ ಟೀಮ್ ಜೊತೆಯಲ್ಲಿ ಅವರು ಏನೆಲ್ಲ ಮಾಡಬೇಕು ಮುಂದಿನ ಬೆಳವಣಿಗೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಈ ಚರ್ಚೆ ನಡೀತಾ ಇರುವಂಥ ಸಂದರ್ಭದಲ್ಲಿನೇ ಸತೀಶ್ ಜಾರಕಿಹೊಳಿ ಮತ್ತು ಅವರ ಸಮಾನ ಮನಸ್ಕರು ಒಂದಿಷ್ಟು ಜನ ಸೇರಿ ಇವತ್ತು ಸಭೆ ನಡೆಸಬೇಕು ಅಂತೇಳಿ ಊಟಕ್ಕೆ ಸೇರುವಂಥ ಪ್ಲ್ಯಾನನ್ನು ಮಾಡ್ತಾರೆ. ರಾತ್ರಿ ಡಿನ್ನರ್ ಮೀಟಿಂಗ್ ಅಂತೇಳಿ ಪ್ಲ್ಯಾನನ್ನು ಮಾಡ್ಕೊಳ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಾಗೇನೆ ಅದನ್ನು ರದ್ದು ಮಾಡಲಾಗ್ತಾ ಇದೆ ಅನ್ನೋಂಥ ಮಾಹಿತಿ ಬರುತ್ತೆ. ಇದಕ್ಕೆ ಕಾರಣ ಏನು ಹಾಗಿದ್ರೆ ಇಲ್ಲಿ ಒಂದಷ್ಟು ಬೇರೆ ಬೇರೆ ರೀತಿಯ ಆಯಾಮಗಳು ಸಿಗ್ತವೆ. ಒಂದು ಕಡೆಯಲ್ಲಿ ಹೈಕಮಾಂಡ್ ನಾಯಕರು ಈ ರೀತಿಯ ಸಭೆಯನ್ನು ಮಾಡಬೇಡಿ, ಡಿನ್ನರ್ ಮೀಟಿಂಗೋ ಅಥವಾ ಮತ್ತೊಂದು ಸಭೆನೋ ಇನ್ನು ಗುಂಪುಗಾರಿಕೆ ಆಗುವ ರೀತಿಯಲ್ಲಿ ಯಾವುದೇ ಸಭೆಯನ್ನು ಮಾಡಬೇಡಿ ಅಂತೇಳಿ ಹೇಳಿರುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ದಿವ್ಯಾ, ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಅವರ ಮನವೊಲಿಸುವಂತಹ ಕೆಲಸವನ್ನ ಮಾಡದಂತೆ ಕಾಣಿಸ್ತಾ ಇದೆ. ದಕ್ಷಿಣ ಕರ್ನಾಟಕಕ್ಕೆ ನಾನಿಲ್ಲಿ ನಡ್ಕೊಳ್ ನೋಡ್ಕೊಳ್ತೀನಿ, ಉತ್ತರ ಕರ್ನಾಟಕ ಭಾಗವನ್ನು ನೀವು ನೋಡ್ಕೊಳ್ಳಿ ಅಂತೇಳಿ ಪರಸ್ಪರ ಮಾತುಕತೆ ಆದಂತೆ ಕಾಣಿಸ್ತಾ ಇದೆ. ಆ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಆ ಭಾಗದಲ್ಲಿ ನಾಯಕತ್ವವನ್ನು ವಹಿಸಿಕೊಂಡು ಕೆ ಪಿ ಸಿ ಸಿ ಅಧ್ಯಕ್ಷರಾಗೋದಕ್ಕೂ ಸಹಿತ ಡಿ ಕೆ ಶಿವಕುಮಾರ್ ಅವರು ಸಪೋರ್ಟನ್ನು ಮಾಡ್ತಾ ಹೋದರೆ ಅದು ಮುಂದಿನ ದಿನಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಬಹಳ ದೊಡ್ಡ ಲಾಭವನ್ನು ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಸತೀಶ್ ಜಾರಕಿಹೊಳಿ ಅವರು ಸಪೋರ್ಟ್ ಮಾಡಿದರೆ ಈಗ ಡಿ ಕೆ ಶಿವಕುಮಾರ್ ಅವರಿಗೂ ಸಾಕಷ್ಟು ಅನುಕೂಲ ಆಗತ್ತೆ. ಮುಂದಿನ ಚುನಾವಣೆಗೆ ಸತೀಶ್ ಜಾರಕಿಹೊಳಿ ಅವರ ನಿರೀಕ್ಷೆ ಏನಿದೆ, ಸಿ ಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ, ಅದಕ್ಕೆ ಈಗಿಂದಲೇ ಒಂದು ಬುನಾದಿಯನ್ನು ಹಾಕಿಕೊಳ್ಳುವಂತಹ ಪ್ಲ್ಯಾನ್ ಕೂಡ ಆದಂತೆ ಕಾಣಿಸ್ತಾ ಇದೆ. ಇದು ಸದ್ಯದಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥ ಚಿತ್ರಣ. ಈ ರೀತಿ ಚರ್ಚೆ ಆಗಿರುವಂಥ ಸಾಧ್ಯತೆ ಇದೆ ಅಂತೇಳಿ ಈ ಕಾರಣಕ್ಕಾಗಿಯೇ ಆಯೋಜನೆ ಮಾಡಿರುವಂತಹ ಡಿನ್ನರ್ ಮೀಟಿಂಗನ್ನು ರದ್ದು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಒಂದು ಕಡೆಯಲ್ಲಿ ಲಭ್ಯ ಆಗ್ತಾ ಇದೆ. ಹೀಗಾಗಿ ಇದೆಲ್ಲ ಗೊಂದಲಗಳು, ಒಂದಿಷ್ಟು ಭೇಟಿಗಳು, ಇದೆಲ್ಲವನ್ನು ನೋಡ್ತಾ ಹೋದಾಗ ಸ್ವಲ್ಪ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿಯೇ ಈ ಎಲ್ಲ ಗೊಂದಲಕ್ಕೂ ಬ್ರೇಕ್ ಬೀಳುತ್ತೆ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರನ್ನೂ ಕೂಡ ಹೈಕಮಾಂಡ್ ಕರೆಸಿ ಮಾತುಕತೆಯನ್ನು ಮಾಡಿ ಸಿ ಎಂ ಸ್ಥಾನ ಅಥವಾ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಫೈನಲ್ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಹೈ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಸದ್ಯದ ಮೇಲ್ನೋಟಕ್ಕೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅತಿ ಶೀಘ್ರದಲ್ಲಿ ಅದು ಆಗಬಹುದು ಅನ್ನೋಂಥ ನಿರೀಕ್ಷೆಯಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಜ್ಯೋತಿಷಿಗಳು ಹೇಳಿದಂಥವ್ರು ಇನ್ನಿತರ ಯಾರೆಲ್ಲ ಸೂಚನೆ ಕೊಟ್ಟಿರ್ತಾರೆ, ಸಲಹೆ ಕೊಟ್ಟಿರ್ತಾರೆ, ಅದರ ಪ್ರಕಾರ ಪೂಜೆ ಪುನಸ್ಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರಲ್ಲಿ ಇವತ್ತು ಕೂಡ ಪೂಜೆ ಆಗಿದೆ ಮನೆಯಲ್ಲಿ. ಅಂದರೆ ದೈವವನ್ನು ಕೂಡ ನಂಬ್ತಾ ಇದ್ದಾರೆ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಮಾಡಬೇಕಾದಂಥ ಸ್ಟ್ರಾಟಜಿಯನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಪ್ರಭಾವಿ ನಾಯಕರನ್ನು, ಪಕ್ಷದಲ್ಲಿರುವಂಥ ಪ್ರಬಲರನ್ನು, ಬೇರೆ ಬೇರೆ ಸಮುದಾಯದ ಲೀಡರ್ಗಳನ್ನು ಡಿ ಕೆ ಶಿವಕುಮಾರ್ ಅವರು ಗೌಪ್ಯವಾಗಿ ಭೇಟಿಯಾಗುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದು ನಮಗೆ ಗೊತ್ತಾಗಿರುವಂಥ ಒಂದಷ್ಟು ವಿಚಾರಗಳಷ್ಟೇ. ಇದರ ಗೊತ್ತಾಗದೇನೆ ಗೌಪ್ಯವಾಗಿ ಇನ್ನೂ ಕೆಲ ಪ್ರಮುಖರನ್ನು ಭೇಟಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಅಥವಾ ಆ ರೀತಿಯ ಗುಸುಗುಸು ಚರ್ಚೆ ಕೂಡ ನಡೀತಾ ಇದೆ ದಿವ್ಯಾ. ಸೊ ಇನ್ನೊಂದು ಎರಡು ಮೂರು ದಿನದಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ಈ ಎಲ್ಲ ವಿಚಾರ ಚರ್ಚೆಯಾಗಿ ಫೈನಲ್ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ Divya.
Okay, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.